ನಾಯಕ ಕೆಲಸ ಮಾಡ್ಬೇಕ್ರಿ. ಎಲ್ಲಾ ಜಯಂತಿ ಕಾರ್ಯಕ್ರಮ ಯಾರಿಗೆ ಬರ್ಬೇಡ್ರಿ.
ಬಂದ್ರೆ ಯಾಕೆ ಹೇಳ್ರಿ? ಸರಿ ರೀ. ಅಲ್ಲ, ನಿಮ್ಮಿಂದ.
ಅಲ್ಲಿ ಯಾವ ಶಾಸಕರು ಎಲ್ಲ ಜಯಂತಿ ಬರಲ್ರಿ.
ಪ್ರಾರಂಭದಲ್ಲಿ
ಬಸಗೌಡ ಅವರು ಎಲ್ಲ ಇರೋದಂದ್ರೆ
ಪಂಚೇಂದ್ರಿಯಗಳಿಂದ
ಅವ್ರ ಹೆಸರು ಯಾಕೆ ಹಾಕ್ತೀರಿ?
ಈ ಕಾರ್ಯಕ್ರಮದೊಳಗೆ ನಗರ ಶಾಸಕರು ಬರ್ಬೇಕಾಗಿತ್ತು. ನಮ್ಮ ಸಮಾಜಕ್ಕೆ ಒಂದು ಗೌರವ ಕೊಟ್ಟಿಲ್ಲ ಅವರು. ಈ ಸಮಾಜಕ್ಕೆ ನಾವು ಬಹಿಷ್ಕಾರ ಆಗ್ತೇವೆ, ಇದ್ದಿದ್ದು ಹೇಳ್ತೇವೆ.
ಯಾವ ಸಚಿವರು ಶಾಸಕರ ಹೆಸರು ಹಾಕ್ಬಾರ್ದು ಅವ್ರು.
ನಮ್ಮ ಸಮಾಜಕ್ಕೆ ಇಟ್ಟು ಶಾಸಕರು ಇಟ್ಕೊಂಡು ಅಲ್ಲ
ಯಾಕಂದ್ರೆ ಅವ್ರು ಎಲ್ಲಾ ಶಾಸಕರು ಬರಂಗಿಲ್ಲ. ಯಾ ಕೀಳು ಜಾತಿಯವ್ರ ಅಂತ ಕೂಡಲೇ ಅನ್ಯಾಯ ಮಾಡಾಕತ್ತಾರ.
ಅಲ್ಲ, ನಾವು ನೋಡಾಕತ್ತೇವ ಒಂದು ಕಾರ್ಯಕ್ರಮ, ಇಂಥ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಸಮುದಾಯ, ದೊಡ್ಡ ಸಮುದಾಯ ಅಂತ ಹೇಳ್ತಾರ.
ಇಂಥ ಶಾಸಕರ ಹೆಸರು ಹಾಕ್ಬೇಡಿ ಯಾರಿಗೆ. ಶಾಸಕರು, ಸಚಿವರು, ವಿಧಾನ ಸದಸ್ಯರು, ಎಂ ಪಿ ಅವರು ಎಲ್ಲರೂ ಸತ್ತೋಗ್ಯಾರ ಅಂತ ಹೇಳ್ರಿ.
ಅವ ಒಬ್ರು ಅಟೆಂಡ್ ಮಾಡಿಲ್ಲ ಶಾಸಕರು.
ಎಲ್ಲರೂ ಕಣ್ಣ
ಸಮಾಜ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ದಯವಿಟ್ಟು.
ಶಿಷ್ಟಾಚಾರದ ಪ್ರಕಾರ ಜಿಲ್ಲಾಡಳಿತ ಹೆಸರುಗಳನ್ನು ಮುದ್ರಿಸಿರ್ತದೆ, ತಮಗೂ ಗೊತ್ತಿದೆ. ಪ್ರತಿ ತಾಲೂಕಾ ಆಡಳಿತ, ತಾಲೂಕಾ ಮಟ್ಟದಲ್ಲಿ ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್. ಅದು ತಮ್ಮೆಲ್ಲರ ಗಮನಕ್ಕಿದೆ. ಶಾಸಕರು ಯಾಕೆ ಬಂದಿಲ್ಲ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿನೂ ಅವರು ತಾಲೂಕಾ ಆಡಳಿತವನ್ನ ಜೊತೆಗೂಡಿಸ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು ಸರ್.
ಜಿಲ್ಲಾ ಆಡಳಿತದಾಗ ಯಾರು ಶಾಸಕರು ಇಲ್ರಿ ಇಲ್ಲಿ? ಈ ಜಿಲ್ಲಾ ಆಡಳಿತದಾಗ ಶಾಸಕರು ಯಾರಿಲ್ರಿ ಇಲ್ಲಿ?
ಇಲ್ಲ ಇಲ್ಲ ಸರ್, ಜಿಲ್ಲಾಡಳಿತದ ಶಾಸಕರನ್ನ ನೋಡಿ ಸರ್.
ಎಲ್ಲಾರು ಇಲ್ಲ ರೀ ಅವ್ರು. ಈ ಒಂದೇ ಜಯಂತಿ ಎಲ್ಲಾ ಜಯಂತಿಗೆ ಬರಂಗಿಲ್ಲ, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು, ಎಲ್ಲಾ ಜಯಂತಿಗೆ ಬರಂಗಿಲ್ಲ ಅವ್ರು.
ಅಣ್ಣವ್ರೆ, ದಯವಿಟ್ಟು ತಾವು ಅನ್ಯತಾ ಭಾವಿಸ್ಬೇಡ್ರಿ. ಆ
ಅಂದ್ರೆ ಅವ್ರು ಬಹಿಷ್ಕಾರ ಹಾಕಿರಿ ಅವ್ರಿಗೆ. ಬಸನಗೌಡ್ರು ಇಲ್ಲ, ಯಾರು ಇಲ್ಲ, ಇವೆಲ್ಲ ಸತ್ತ ಅವ್ರು.
ಅಲ್ಲ ಅಲ್ಲ, ದಯವಿಟ್ಟು.